ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಮೈಸೂರು ಅರಮನೆಗೆ ಭೇಟಿ ನೀಡಿದ್ದಾರೆ. ಅವರಿಗೆ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಕುಟುಂಬ ಗೌರವಯುತವಾದಂತಹ ಆದ್ಯತೆ ನೀಡಿ ಸಂಸ್ಕರಿಸಿದೆ. ಇನ್ನು ದಸರಾ ಹಬ್ಬದ ಸಮೀಪದ ಬೆನ್ನಲ್ಲೇ ಅರಮನೆಗೆ ಭೇಟಿ ನೀಡಿದ್ದಾರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು. ದಸರಾ ಬೆನ್ನಲ್ಲೇ ಈಗ ದ್ರೌಪದಿ ಮುರ್ಮು ಅವರು ಮೈಸೂರಿಗೆ ಭೇಟಿ ನೀಡಿದ್ದಾರೆ. ಅರಮನೆಗೆ ಭೇಟಿ ನೀಡಿ ಅರಮನೆಯ ಕುಟುಂಬಸ್ಥರನ್ನ ಈಗ ಭೇಟಿ ನೀಡಿದ್ದಾರೆ. ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಕುಟುಂಬ ಗೌರವಯುತವಾದಂತಹ ಆತಿಥ್ಯ ನೀಡಿ ಅವರನ್ನ ಒಳ್ಳೆಯ ರೀತಿಯಲ್ಲಿ ಅರಮನೆಯಲ್ಲಿ ಸ್ವಾಗತಿಸಿದ್ದಾರೆ. ಇನ್ನು ಆ ಒಂದು ಕುಟುಂಬದೊಂದಿಗೆ ಮುರ್ಮು ಅವರು ಸ್ವಲ್ಪ ಸಮಯದ ಕಾಲಾವಕಾಶವನ್ನ ಕಳೆದು ನಂತರ ಅಲ್ಲಿಂದ ತೆರಳಿದ್ದಾರೆ. ದಸರಾ ಹಬ್ಬದ ಸಮೀಪದ ಬೆನ್ನಲ್ಲೇ ಮುರ್ಮು ಅವರು ಅರಮನೆಗೆ ಭೇಟಿಯನ್ನ ನೀಡಿದ್ದಾರೆ.